ನನಗೇನಾದರೂ ಕಾರ್ಯಕ್ರಮವನ್ನು ರೂಪಿಸಲಿಕ್ಕೆ ಅಸಹಕಾರ ಕೊಡಿ ಅಂತ ಜಿಲ್ಲೆಯ ಜನ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಆಮೇಲೆ ಮುಂದಕ್ಕೆ ಅವೆಲ್ಲ ಚರ್ಚೆ ಮಾಡೋಣ ಅಂತ ಏನು ಮಾಡಬೇಕು ಅನ್ನೋದು ನನಗೂ ಸ್ವಲ್ಪ ಆಡಿದ ಅನುಭವ ಏನಿದೆ, ಏನು ಯಾವ ರೀತಿ ತರಲಿಕ್ಕೆ ಅವಕಾಶಗಳಿದೆ, ಕೆಲವು ದೆಹಲಿಯಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರದ ಕೆಲವು ಯೋಜನೆಗಳೇನಿದೆ, ಯಾವ ರೀತಿ ತರಬೇಕು ಅಂತಕ್ಕಂಥದ್ದು ಸ್ವಲ್ಪ.
ಅಲ್ಲ, ಪ್ರಹ್ಲಾದ್ ಜೋಶಿ ಅವರದ್ದು ಉದಾಹರಣೆ ಕೊಟ್ಟು ಹೇಳಿದ್ರು ಸರ್, ಹಿಂದೆ ಅವ್ರು ಸಚಿವರಾಗಿದ್ರು, ರಾಜ್ಯಕ್ಕೆ ಏನು ಅಭಿವೃದ್ಧಿ ಅನ್ನೋಂಥದ್ದು ಕೂಡ ಹೇಳಿದ್ರು.
ನಾನು ಬೇರೆಯವ್ರ ಬಗ್ಗೆ ಯಾಕೆ ಚರ್ಚೆ ಮಾಡಲಿ? ನನಗೊಂದು ಜವಾಬ್ದಾರಿ ಇದೆ, ನನಗೆ ಜಿಲ್ಲೆಯ ಜನ ಗೆಲ್ಲಿಸಿದ್ದಾರೆ, ನಾನು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಇನ್ನೊಬ್ಬರ ಕೈಯಲ್ಲಿ ಹೇಳಿಸ್ಕೊಂಡು ಮಾಡಬೇಕಾ? ನೋಡೋಣ. ಪ್ರಯತ್ನ ಯಾವ ರೀತಿ ಕಾನೂನು ವ್ಯಾಪ್ತಿಯೊಳಗೆ ನಾವು ಮಾಡಬೇಕು. ಇದು ಫಂಡಮೆಂಟಲ್ ಈ ಒಂದು ಸಿಸ್ಟಮ್ನಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನಾವು ಸೂಕ್ಷ್ಮವಾಗಿ ಕೆಲಸ ಮಾಡಬೇಕಾಗುತ್ತೆ. ಅದರಿಂದ ಜಿಲ್ಲೆಯ ಜನತೆಯ ನಿರೀಕ್ಷೆ ಏನಿದೆ, ಆ ನಿರೀಕ್ಷೆಯನ್ನು ಈಡೇರಿಸ್ತಕ್ಕಂಥದ್ದು ಪ್ರಾಮಾಣಿಕ ಪ್ರಯತ್ನ.
ಸರ್, ಮಂಡ್ಯ ಜಿಲ್ಲೆಯ
ಮೇಕೆದಾಟು ಯೋಜನೆಗೆ ಏನಾದರೂ ಶಂಕುಸ್ಥಾಪನೆ
ಸರ್,
ನೋಡೋಣ, ಅವೆಲ್ಲ ಮುಂದೆ
ನೆರವೇರಿಸ್ತೀರಿ ಸರ್ ನಿಮ್ಮ
ಮಂಡ್ಯ ಜಿಲ್ಲೆ ಜೀವನಾಡಿ ಸರ್, ಮೈಶುಗರ್ ಕಾರ್ಖಾನೆಗೆ ನೀವು
ಮಾತಾಡೋಣ, ಇಲ್ಲ ಅವೆಲ್ಲ ಮಾತಾಡೋಣ.
ಹಲವಾರು ಕಾರ್ಖಾನೆಗಳು ಕರ್ನಾಟಕದಲ್ಲೇ ನೇಪಥ್ಯಕ್ಕೆ ಸಿಕ್ಕಿದೆ.
ಮುಖ್ಯಮಂತ್ರಿಗಳಾಗಿದ್ದಾಗ ಸಾವಿರಾರು ಕೋಟಿ ಅನುದಾನ ಕೊಟ್ಟಿದ್ರಿ ಸರ್.
ಅದು ಕುಮಾರಣ್ಣ ಅವ್ರಿಗೆ ಚಾಲೆಂಜ್ ಆಯ್ತಾ ಸರ್, ಸವಾಲಾಯ್ತು?
ಸರ್, ಸರ್, ಮೈಶುಗರ್ ಸಕ್ಕರೆ ಕಾರ್ಖಾನೆಗೆ
ನೀವು ಇಷ್ಟೆಲ್ಲ ಮಾತ್ರ ನಾವು ಒಬ್ಬರು ಏನು ಸ್ವಲ್ಪ ಕಾರ್ಯಕರ್ತರು ಸುಮ್ಮನೆ ಇರೋಣ ನೋಡಿ.
ಸರ್, ಮೈಶುಗರ್ ಸಕ್ಕರೆ ಕಾರ್ಖಾನೆಗೆ ನೀವು ಮುಖ್ಯಮಂತ್ರಿಗಳಾಗಿದ್ದಾಗ ನೂರಾರು ಕೋಟಿ ಅನುದಾನ ಕೊಟ್ಟಿದ್ರಿ ಸರ್. ಈಗ ಹೊಸ ಸಕ್ಕರೆ ಕಾರ್ಖಾನೆನೇ ಸ್ಥಾಪನೆ ಮಾಡ್ಬೇಕಂತ ಇದ್ದಾರೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಅವರು ಹೊಸ ಕಾರ್ಖಾನೆ ಸ್ಥಾಪನೆ ಮಾಡೋದಿದೆಯಲ್ಲ, ಸರ್ಕಾರದಿಂದ ದುಡ್ಡಿಟ್ಟವರ ಅವ್ರು ಹೇಳಿರೋದೇನು, ಆ ಕಾರ್ಖಾನೆಯ ಆಸ್ತಿ ಇದೆಯಲ್ಲ ಅದನ್ನು ಮಾರಾಟ ಮಾಡಿ ಹೊಸದಾಗಿ ಏನೋ ಮಾಡ್ತೀವಿ ಅಂತ ಅವ್ರು ಹೇಳಿರೋದು. ದುಡ್ಡಿಟ್ಟವರ ಕಾರ್ಖಾನೆ ಕಟ್ಟಕ್ಕೆ ಅವೆಲ್ಲ ಭಾಳ ಇಶ್ಯೂ ಇದೆ.
ಸೊ ಅಂದ್ರೆ ಆಗೋದಿಲ್ಲ ಅಂತಾನೆ ಸರ್ ತಮ್ಮ ಮಾತಿನ ಅರ್ಥ?
ಮಾಡ್ತೀವಿ, ಅದಕ್ಕೆ ಕಾಲ ಬರುತ್ತೆ, ಆಗಲ್ಲ ಅನ್ನೋದು ಹೇಳಲ್ಲ.
ಅಲ್ಲ, ಅವರಿಂದ ಆಗಲ್ವಾ ಅಂತ ಸರ್.
ಸರ್ಕಾರ ಗೊತ್ತಿಲ್ಲ, ನೋಡ ಅವ್ರು ಏನು ಮಾಡ್ತಾರೋ ಏನೋ. ಮುಖ್ಯಮಂತ್ರಿಗಳು ಕರ್ಕೊಂಬಂದು ಘೋಷಣೆ ಮಾಡಿ ದೊಡ್ಡ ಸನ್ಮಾನನೂ ಮಾಡಿಲ್ವಾ?
ಅಲ್ಲ, ಅಂದ್ರೆ ಕೇಂದ್ರ ಸಹಾಯ ತಗೋಬೇಕು ಅಂತ.
ಪುಟಗಟ್ಟಲೆ ಜಾಹೀರಾತು ಕೊಡ್ಲಿಲ್ವಾ ಕಾರ್ಖಾನೆ ಬಂದೇ ಹೋಯ್ತು ಅಂತ ಹೇಳಿ. ನಾನು ಚುನಾವಣೆಗೆ ನಿಲ್ಲಬೇಕಾದ್ರೇ ಪ್ರತಿಯೊಬ್ಬ ಸಾಮಾನ್ಯ ನನ್ನ ರೈತ ಬಂಧುಗಳು ಕುಮಾರಣ್ಣ ಏನಾದರೂ ಇಲ್ಲಿ ನಿಂತು ಮುಂದೆ ಕೇಂದ್ರದಲ್ಲಿ ಮಂತ್ರಿ ಆದರೆ ಅವರೆಲ್ಲರ ಆಸೆ ಇದ್ದಿದ್ದು ಕೃಷಿ ಸಚಿವನಾಗಬೇಕು ಅಂತ ಎಲ್ಲರ ಆಸೆ. ಆದರೆ ಇವತ್ತು ಪ್ರಧಾನಮಂತ್ರಿಗಳು ಅದಕ್ಕಿಂತಲೂ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾನು ಕೃಷಿ ಇಲಾಖೆಯ ಸಚಿವನಾಗದೇ ಇರ್ಬೋದು, ಆದರೆ ಆ ಇಲಾಖೆಯನ್ನು ನಿರ್ವಹಣೆ ಮಾಡ್ತಕ್ಕಂಥ ಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದು, ನಮ್ಮ ರೈತರಿಗೆ ಆಗ್ತಕ್ಕಂಥ ಅನಾನುಕೂಲಗಳ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ನನಗೆ ಅವಕಾಶ ಇದೆ. ಮಂಡ್ಯ ಜಿಲ್ಲೆಯ ಒಟ್ಟಾರೆ ಸಮಗ್ರ ಅಭಿವೃದ್ಧಿಗೆ ಏನೇನು ಮಾಡಬೇಕು ಅಂತಕ್ಕಂಥದ್ದು ನಾನು ಅಧಿಕಾರಿಗಳ ಜೊತೆ ಒಂದು ಸಭೆ ಇವತ್ತೇ ಮಾಡಬೇಕು ಅಂತ 4 ಗಂಟೆ ಬರಬೇಕಾಗಿತ್ತು. ಈಗಾಗಲೇ ನಾನು ಜಿಲ್ಲಾಧಿಕಾರಿಗಳಿಗೆ ಸಲಹೆ ಕೊಟ್ಟಿದ್ದೇನೆ, ಯಾವ್ಯಾವ ತಾಲೂಕಿನಲ್ಲಿ ಏನು ಪ್ರಮುಖವಾಗಿ ಕೆಲವು ಸರ್ಕಾರದಿಂದ ಕಾರ್ಯಕ್ರಮಗಳಾಗಬೇಕಾಗಿದೆ ಒಂದು ಪಟ್ಟಿ ಮಾಡಿ ಅಂತ ಹೇಳಿದ್ದೇನೆ. ಅಂದರೂ ಸಹ ಮತ್ತೆ ನಾನು ಅವರಿಗೆ ಕೆಲವು ವಿಷಯ ಚರ್ಚೆ ಮಾಡ್ತೀನಿ. ಮತ್ತೆ ಪುನಃ ಮುಂದಿನ ಶುಕ್ರವಾರ ಏನಾದರೂ ಒಂದು 2 ದಿನ ಬಿಡುವು ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಅಂದರೆ ನಮಗೆ ಕನಿಷ್ಠ 4 ದಿನ ದೆಹಲಿಯಲ್ಲೇ ಇರಬೇಕಾಗತ್ತೆ. ಯಾರು ಆತಂಕ ಬೇಡ ಜನತೆಗೆ. ನಾವು ಮಾಧ್ಯಮದಲ್ಲಿ ಏನು ಕುಮಾರಸ್ವಾಮಿ 4 ದಿನ ಕೈಗೆ ಸಿಗಲ್ಲ ಅಂತೇಳಿ ಮತ್ತೆ ನಾಳೆ ಬೆಳಗ್ಗೆ ನೀವು ಹೇಳ್ಬಿಟ್ಟು ಜನಕ್ಕೆ ಆತಂಕ ಆಗಬಾರದು. 3 ದಿನ ರಾಜ್ಯದಲ್ಲಿ ಒಂದು ರಾಜ್ಯ, ದೇಶದ ಒಂದು ರಾಜ್ಯಕ್ಕೆ ಹೋಗಬೇಕಾಗುತ್ತೆ. ಏಕೆಂದರೆ ಕೋಟ್ಯಾಂತರ ರೂಪಾಯಿ ಇವತ್ತು ಇನ್ವೆಸ್ಟ್ಮೆಂಟ್ಗಳಿದೆ ಹಲವಾರು PSUಗಳಲ್ಲಿ. ಸ್ಪಾಟ್ ಇನ್ಸ್ಪೆಕ್ಷನ್ಗಳು ಮಾಡಬೇಕು, ಬರೀ ಕಚೇರಿ ಕೂತ್ ಮಾಡೋಕ್ಕಾಗಲ್ಲ. ಮತ್ತೆ ಒಂದು ದಿನ ಮಂಡ್ಯ ಜಿಲ್ಲೆಗೆ ಸಮಯ ಮೀಸಲಿಡ್ತೀನಿ. ಒಂದು ದಿನ ರಾಜ್ಯದಲ್ಲಿ ಯಾವುದಾದ್ರು ಒಂದು ಜಿಲ್ಲೆ ಹೋಗಲೇಬೇಕು. ಈ ರೀತಿ ಕಾರ್ಯಕ್ರಮ ಹಾಕೋದ್ರ ಜೊತೆಗೆ ನಾನು ಕಾಂಪಿಟಿಂಗ್ ಚೈನಾ ಅಂತ ಹೇಳಿ 2018 ಮುಖ್ಯಮಂತ್ರಿ ಇದ್ದಾಗ 9 ಜಿಲ್ಲೆನಲ್ಲಿ ಒಂದು ಕಾರ್ಯಕ್ರಮ ಕೊಡಬೇಕು ಅಂತ ಹೇಳಿದ್ದೆ, ನಿರುದ್ಯೋಗ ಸಮಸ್ಯೆ ಬಗೆಹರಿಸಲಿಕ್ಕೆ. ಇದೆಲ್ಲದರ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರದಿಂದ ಯಾವ ರೀತಿಯಲ್ಲಿ ಕೆಲವು ಕೈಗಾರಿಕೋದ್ಯಮಗಳನ್ನು ತರಬಹುದು ರಾಜ್ಯಕ್ಕೆ, ಮಂಡ್ಯ ಜಿಲ್ಲೆಗೆ ಏನು ಮಾಡಬೇಕಾಗುತ್ತೆ, ಇವೆಲ್ಲದರ ಬಗ್ಗೆ ಒಂದು ಒಟ್ಟಾರೆ ಸಮಗ್ರವಾದಂಥ ಮಾಹಿತಿ ಪಡೆದು ಶಾಶ್ವತವಾದಂಥ ಕೆಲಸ ಆಗಬೇಕು.
ಸರ್, ಈಗ ತಾವು ಸಚಿವ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.